ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಸಿದ್ದಾಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಶ್ರೀ ಯಲ್ಲಮ್ಮ ದೇವಾಲಯದ ಕಟ್ಟಡ ಕಾಮಗಾರಿಗೆ ಒಂದು ಪಾಯಿಂಟ್ ಐದು ಲಕ್ಷ ಮೊತ್ತದ ಚೆಕ್ ಅನ್ನು ವಿತರಣೆ ಮಾಡಲಾಯಿತು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಸಿದ್ದಾಪುರ ಗ್ರಾಮದ ಗ್ರಾಮದೇವತೆ ಯಲ್ಲಮ್ಮ ದೇವಿಯ ಕಟ್ಟಡ ಕಾಮಗಾರಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಸಹಯೋಗದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯಾದಂತಹ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಪ್ರಸಾದ ರೂಪದಲ್ಲಿ ನೀಡಿದ ಒಂದು ಪಾಯಿಂಟ್ ಐದು ಲಕ್ಷ ಚೆಕ್ ಅನ್ನು ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ ಅವರು ನೀಡಿದರು. ನಂತರ ಮಾತನಾಡಿದ ಅವರು, ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘವು ಕೇವಲ ಸಾಲ ಮಾತ್ರ ನೀಡುವುದಿಲ್ಲ. ದೇವಾಲಯಗಳು, ಶಾಲೆಗಳು, ಕೆರೆ ಕಟ್ಟೆಗಳ ಅಭಿವೃದ್ಧಿಯ ಜೊತೆಗೆ ವಾತ್ಸಲ್ಯ ಯೋಜನೆಯಡಿ ಕಡು ಬಡವರನ್ನ ಗುರುತಿಸಿ ಒಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಸಲಹೆಯಂತೆ ಇಂದು ನಿಮ್ಮ ದೇವಾಲಯಕ್ಕೆ ಸಹಕಾರವನ್ನ ನೀಡಿದ್ದೇವೆ. ದೇವಾಲಯದ ಕಾಮಗಾರಿಯನ್ನ ಪೂರ್ಣಗೊಳಿಸುವಂತೆ ತಿಳಿಸಿದರು.
ಸಂಘ ಮಾಡಲಿಕ್ಕೋಸ್ಕರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಂದದ್ದಲ್ಲ, ಗ್ರಾಮದ ಪರಿಕಲ್ಪನೆಯನ್ನ ಬದಲಾವಣೆ ಮಾಡಲಿಕ್ಕೋಸ್ಕರ ಗ್ರಾಮಾಭಿವೃದ್ಧಿ ಯೋಜನೆ ಬಂದದ್ದು. ಸಂಘ ಅಂತೇಳಿ ಹೆಸರಿಲ್ಲ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇರಲಿ, ಆದ್ರೆ ಸಂಘ ಒಂದು ವ್ಯವಸ್ಥೆ. ಇವತ್ತೇನಾದ್ರೂ ಅಭಿವೃದ್ಧಿ ಆಗ್ಬೇಕಾದ್ರೆ ಬಂಡವಾಳ ಬೇಕು. ಬಂಡವಾಳ ಅಂದ್ರೆ ದುಡ್ಡು ಬೇಕು. ದುಡ್ಡು ಸುಲಭದಲ್ಲಿ ಬ್ಯಾಂಕಿನವರು ನಂಬೋದಿಲ್ಲ ಯಾರನ್ನು ಸಹ, ದಾಖಲೆ ಪತ್ರಗಳನ್ನು ಕೇಳ್ತಾರೆ. ಹಾಗಾಗಿ ಸುಲಭದಲ್ಲಿ ಅವರಿಗೆ ಸಾಲ ಸಿಗೋದಿಲ್ಲ. ಅದಕ್ಕೋಸ್ಕರ ಪೂಜ್ಯ ಹೆಗಡೆಯವರು ಸುಲಭದಲ್ಲಿ ಸಾಲ ಸಿಗಬೇಕು ಅಂತ ಬ್ಯಾಂಕಿನಿಂದ ಸಾಲ ತೆಗೆಸಿಕೊಟ್ಟರು. ಹೆಚ್ಚಿನ ಜನರು ತಿಳ್ಕೊಳ್ಳೋ ಧರ್ಮಸ್ಥಳದವರೇ ಸಾಲ ಕೊಟ್ಟಿದ್ದಾರೆ, ಅಲ್ಲಿಂದ ತಗೊಂಡು ಬಂದು ಸಾಲ ಕೊಟ್ಟರು ಅಂತ. ಕ್ಷೇತ್ರಕ್ಕೆ ಹೋಗ್ತಾರೆ ಜನರು, ದೇವರಿಗೆ ದುಡ್ಡು ಹಾಕ್ತಾರೆ ಡಬ್ಬಿಗೆ, ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಹೋಗಲಾಡಿಸು ಭಗವಂತ ಅಂತೇಳಿ. ಆ ದುಡ್ಡನ್ನ ಯಾರಿಗೆ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ, ಅದು ಕೊಡ್ಲೂ ಇಲ್ಲ, ಇಷ್ಟವರೆಗೆ ಕೊಡ್ಲಿಲ್ಲ, ಕೊಡ್ಲಿಕ್ಕೆ ಆಗಲ್ಲ. ಆದ್ರೆ ಬೇರೆ ಬೇರೆ ಬ್ಯಾಂಕ್ಗಳಿಂದ ಪೂಜ್ಯ ಹೆಗಡೆಯವರು ಜಾಮೀನು ನಿಂತು ಸಂಘದವರಿಗೆ ಸಾಲ ಕೊಡೋದು, ಇದು ಗೊತ್ತಿರಬೇಕು. ಹಾಗಾದ್ರೆ ಧರ್ಮಸ್ಥಳ ಸಂಸ್ಥೆ ಏನ್ ಮಾಡ್ತಾ ಇದೆ, ಪೂಜ್ಯರು ಏನ್ ಮಾಡ್ತಾರೆ, ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಅನ್ನುವ ರೀತಿಯಲ್ಲಿ ಭಕ್ತಾದಿಗಳು ಹಾಕಿದಂತ ಹಣವನ್ನ ಸಾರ್ವಜನಿಕ ಸಮುದಾಯದ ಸಹಭಾಗಿತ್ವಕ್ಕೆ ಹಣವನ್ನು ವಿನಿಯೋಗ ಮಾಡ್ತಾರೆ. ನಮ್ಮೂರ ನಮ್ಮ ಕೆರೆ, ಹಿರಿಯರು ಎಷ್ಟೋ ಕೆರೆಗಳನ್ನ ಮಾಡಿ ನಿರ್ಮಾಣ ಮಾಡಿದ್ದಾರೆ ನಮಗೆ ಪೂಜ್ಯ ನಮ್ಮ ಪೂರ್ವಿಕರು. ಇವತ್ತು ಅಂತ ಕೆರೆಗಳಿಲ್ಲ, ಎಲ್ಲ ಅತಿಕ್ರಮಣ ಮಾಡಿ ಒತ್ತುವರಿ ಮಾಡಿ ಕೆರೆ ನಶಿಸಿ ಹೋಗಿದೆ. ಇವತ್ತು ಎಷ್ಟೋ ಕಡೆಗಳಲ್ಲಿ ನೀರಿನ ಸಂಖ್ಯೆ ಈಗಲೇ ಕಡಿಮೆ ಆಗಿದೆ, ನೀರಿಲ್ಲ. ಕಾರಣ ಏನು? ಮಳೆಗಾಲದ ನೀರನ್ನ ಭೂಮಿಗೆ ಇಂಗಿಸ್ಲಿಕ್ಕೆ ಜಾಗ ಇಲ್ಲ, ಎಲ್ಲ ಸಮುದ್ರಕ್ಕೆ ಹೋಗ್ತಾ ಇದೆ ನೀರುಗಳು. ಹಾಗಾಗಿ ಇವತ್ತು ಅಂತ ಪೂರ್ವಜರು ಮಾಡಿಟ್ಟಂತ ಕೆರೆಗಳನ್ನು ನಾವು ಉಳಿಸ್ಬೇಕು ಅಂತ ಪೂಜ್ಯರು ನಮ್ಮೂರ ನಮ್ಮ ಕೆರೆ ಅನ್ನುವಂಥ ಕಾರ್ಯಕ್ರಮದಡಿಯಲ್ಲಿ ಇವತ್ತು ಕೆರೆಯ ಹೂಳೆತ್ತುವಂತ ಕಾರ್ಯಕ್ರಮಕ್ಕೆ ಕೈಜೋಡಿಸಿದ್ದಾರೆ. ಒಂದು ವರ್ಷಕ್ಕೆ ಆರ್ನೂರು ಕೆರೆ ಕೆರೆಗಳನ್ನ ಹೂಳೆತ್ತುವುದರ ಮುಖಾಂತರ ಗ್ರಾಮೀಣ ಜನರಿಗೆ ಅದನ್ನ ಉಪಯೋಗ ಮಾಡಲಿಕ್ಕೆ, ಅಂತರ್ಜಲ ಉಳಿಸ್ಲಿಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತಾ ಇದೆ. ಹಾಗೆ ಇನ್ನು ಶುದ್ಧಗಂಗಾ ಘಟಕ, ಉತ್ತಮವಾದಂಥ ಕ್ಲೋರೈಡ್ ಯುಕ್ತವಾದಂಥ ನೀರನ್ನು ಕುಡಿಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ಅಂತೇಳಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ತದೆ. ಇನ್ನು ಯಾರು ನಿರ್ಗತಿಕರಿದ್ದಾರ ಅವರಿಗೆ ಮಾಶಾಸನವನ್ನು ಕೊಡ್ತಾ ಇದೆ.
ಇದೇ ಸಂದರ್ಭದಲ್ಲಿ ತಾಲೂಕು ಯೋಜನಾಧಿಕಾರಿಯಾದ ವೀರೇಶಪ್ಪ, ಮೇಲ್ವಿಚಾರಕಿಯಾದ ರೇಣುಕಾ, ಸಂಘದ ನೌಕರರಾದ ಮಂಜುಳಾ, ವಿಜಯಲಕ್ಷ್ಮಿ ಸೇರಿದಂತೆ ಮತ್ತಿತರರು ಇದ್ದರು. ಶಂಭು ಕಿಕ್ಕೇರಿ, Chamundi news, Krishnarajpet.